Praise the Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ ಪ್ರಿಯರೇ. ದೇವರು ಮಾಡಿದಂತ ಮಹೋಪಕಾರ್ಯಕ್ಕಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸೋಣ. ಈ ವಾಕ್ಯವನ್ನು ವೀಕ್ಷಿಸುವಂತ ನನ್ನ ಎಲ್ಲ ಆತ್ಮೀಯರಿಗೂ ನಮ್ಮ ಪ್ರಭುವಾದ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದಿಸುವಂತನಾಗಿದ್ದೇನೆ. ಮೊದಲನೇ ತಿಮೋತಿಯನಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 7ನೇ ವಚನ. ನಾವು ಲೋಕದೊಳಗೆ ಏನು ತಕ್ಕೊಂಡು ಬರಲಿಲ್ಲವಷ್ಟೇ, ಅದರೊಳಗಿಂದ ಏನು ತಕ್ಕೊಂಡು ಹೋಗಲಾರೆವು ಎಂಬುದಾಗಿ. ಈ ಲೋಕದಲ್ಲಿ ನಾವು ನೋಡುವಾಗ ಏನು ಕೂಡ ತೆಗೆದುಕೊಂಡು ಬರುವುದಿಲ್ಲ. ಆದರೆ ಈ ಲೋಕವನ್ನು ಬಿಟ್ಟು ಹೋಗುವಾಗ ಕೂಡ ಏನು ತೆಗೆದುಕೊಂಡು ಹೋಗುವುದಿಲ್ಲ ಪ್ರಿಯರೇ. ಇದು ಪ್ರಪಂಚದಲ್ಲಿರುವ ಪ್ರತಿಯೊಂದು ಜನರಿಗೂ ತಿಳಿದಿರುವಂತಹ ವಿಷಯವಾಗಿದೆ. ಆದರೆ ದೇವರನ್ನು ನಂಬಿಕೊಂಡಿರುವ, ದೀಕ್ಷಾ ಸ್ನಾನ ಮಾಡಿಕೊಂಡು ಯೇಸುವೇ ಕ್ರಿಸ್ತನೆಂದು ಅರಿಕೆ ಮಾಡಿಕೊಂಡು ಯೇಸುವನ್ನು ಹಿಂಬಾಲಿಸುವ ಪ್ರತಿಯೊಂದು ಕ್ರೈಸ್ತರು ಈ ಲೋಕವನ್ನು ಬಿಟ್ಟು ಹೋಗುವಾಗ ಅನೇಕ ಆತ್ಮಗಳನ್ನು ಸಂಪಾದನೆ ಮಾಡಿಕೊಂಡು ಈ ಲೋಕವನ್ನು ತ್ಯಜಿಸುವಂತರಾಗಿದ್ದಾರೆ ಪ್ರಿಯರೇ. ಈ ಲೋಕದಲ್ಲಿ ಅನೇಕ ಜನರು ಖಾಲಿ ಕೈಯಿಂದ ಹೋಗಿರಬಹುದು. ಆದರೆ ದೇವರನ್ನು ನಂಬಿಕೊಂಡಿರುವ ಪ್ರತಿಯೊಂದು ಕ್ರೈಸ್ತರು ಆತ್ಮಗಳ ಸಂಪಾದನೆ ಮಾಡಿಕೊಂಡು ಈ ಲೋಕವನ್ನು ತ್ಯಜಿಸುವಂತರಾಗಿದ್ದಾರೆ ಪ್ರಿಯರೇ. ಗ್ರೀಕ್ ಸಾಮ್ರಾಜ್ಯದ ಸಾಮ್ರಾಟ ವೀರನಾದ the great Alexander ಎಂಬ ದೊಡ್ಡ ರಾಜನು ಈ ಲೋಕದ ಪ್ರಪಂಚದಲ್ಲಿ ಅನೇಕ ಯುದ್ಧಗಳನ್ನು ಜಯಿಸಿದಂತ ದೊಡ್ಡ ಯುದ್ಧ ವೀರನಾಗಿದ್ದನು ಪ್ರಿಯರೇ. ಒಂದು ಸಲ ದ ಅಲೆಕ್ಸಾಂಡರನಿಗೆ ಮರಣ ಸಂಭವಿಸುವಾಗ ಆತನು ತನ್ನ ಮಂತ್ರಿಗಳನ್ನೆಲ್ಲ ಕರೆಯಿಸಿ, ನನಗೆ ಮರಣವು ಸಂಭವಿಸುವ ದಿನದಲ್ಲಿ ಈ ಲೋಕದಲ್ಲಿ ನಾವು ನೋಡುವಾಗ ನಾನು ಸಂಪಾದನೆ ಮಾಡಿದ ಪ್ರತಿಯೊಂದು ಕೂಡ ಅದು ವ್ಯರ್ಥವಾಗಿರುವಂಥದ್ದಾಗಿದೆ. ನಾನು ಅನೇಕ ಯುದ್ಧಗಳನ್ನು ಜಯಿಸಿದಂಥ ವ್ಯಕ್ತಿ, ಅನೇಕ ಸಾಮ್ರಾಜ್ಯಗಳನ್ನು ಸ್ಥಾಪನೆ ಮಾಡಿದಂಥ ವ್ಯಕ್ತಿ. ಆದರೆ ನಾನು ಸಾಯುವ ಒಂದು ಸಂದರ್ಭದಲ್ಲಿ ಈ ಲೋಕದಲ್ಲಿ, ಪ್ರಪಂಚದಲ್ಲಿ ಪ್ರತಿಯೊಂದು ಜನರಿಗೆ ನಾನು ಒಂದು ಸಂದೇಶವನ್ನು ತಿಳಿಸುವಂತನಾಗಿದ್ದಾನೆ. ನಾನು ಸಾಯುವಾಗ ನಾನು ಸಾಯುವಂಥ ಒಂದು ಪೆಟ್ಟಿಗೆಯಲ್ಲಿ ಎರಡು ಕೈಗಳನ್ನು ಹೊರಗಡೆ ಹಾಕಿ ಲೋಕದ ಪ್ರತಿಯೊಂದು ಜನರಿಗೆ ನಾನು ಸಾಕ್ಷಿಯಾಗಿ ಸಾಯಬೇಕೆಂಬುದಾಗಿ ತನ್ನ ಎಲ್ಲ ಒಂದು ಮಂತ್ರಿಗಳಿಗೆ ತಿಳಿಸಿರುವಾಗ ಆತನು ಒಂದು ಸಂದೇಶವನ್ನು ನೋಡುತ್ತಾ ಹೇಳ್ತಾನೆ, ಪ್ರಿಯರೇ, ಈ ಲೋಕದಲ್ಲಿ ನಾನು ಎಷ್ಟೇ ಸಂಪಾದನೆ ಮಾಡಿಕೊಂಡರೂ ಕೂಡ ಅದು ವ್ಯರ್ಥವಾಗಿರುವಂಥದ್ದಾಗಿದೆ. ಹಾಗಿರುವಾಗ ನಾನು ಖಾಲಿ ಕೈಯಿಂದ ಬಂದು ಖಾಲಿ ಕೈಯಿಂದ ಹೋಗುತ್ತಾ ಇದ್ದೇನೆ ಎಂಬುದಾಗಿ ಈ ನನ್ನ ಸಂದೇಶದ ಮುಖಾಂತರ ಅನೇಕ ಜನರಿಗೆ ಸಾಕ್ಷಿಯಾಗಿರಬೇಕೆಂಬುದಾಗಿ the great Alexander ಒಂದು ದೊಡ್ಡ ಸಂದೇಶವನ್ನು ನೀಡುತ್ತಾನೆ ಪ್ರಿಯರೇ. ಹಾಗಿರುವಾಗ ಕರ್ತನಲ್ಲಿ ಪ್ರೀತಿಯುಳ್ಳ ದೇವರ ಮಕ್ಕಳೇ, ಈ ಲೋಕದಲ್ಲಿ ನಾವು ಎಷ್ಟೇ ಸಂಪಾದನೆ ಮಾಡಿಕೊಂಡ್ರೂ ಕೂಡ ಅದು ವ್ಯರ್ಥವಾಗಿರುವಂಥದ್ದಾಗಿದೆ. ಅನೇಕ ಜನರು ಲೋಕದ ಹಿಂದೆ ಬಿದ್ದು ಅನೇಕ ರೀತಿಯ ಸಮಸ್ಯೆಗಳಿಗೆ ತುತ್ತಾಗಿರುವಂತರಾಗಿದ್ದಾರೆ. ಯೇಸುವನ್ನು ಹಿಡಿದುಕೊಂಡು ಜೀವಿಸುವ ಅನೇಕ ಕ್ರೈಸ್ತರು ಆತ್ಮಗಳ ಹಿಂದೆ ಹೋಗಿ ಆತ್ಮಗಳ ಸಂಪಾದನೆ ಮಾಡಿಕೊಂಡು ದೇವರ ಬಳಿಯಲ್ಲಿ ತನ್ನ ಜೀವಿತವನ್ನು ಒಪ್ಪಿಸಿಕೊಳ್ಳುವಂತರಾಗಿದ್ದಾರೆ. ಪ್ರಿಯರಾಗಿರುವಾಗ ಈ ಒಂದು ಲೋಕದಲ್ಲಿ ನಾವು ಜೀವನ ಮಾಡುವಾಗ, ಯೇಸುವನ್ನು ನಂಬಿಕೊಂಡು ಜೀವನ ಮಾಡುವಾಗ ಯಾವ ರೀತಿಯಿಂದ ನಾವು ಜೀವಿಸುವಂತರಾಗಿದ್ದೇವೆ ಪ್ರಿಯರೇ? ಈ ಲೋಕವನ್ನು ಬಿಟ್ಟು ನಾವು ಪರಲೋಕಕ್ಕೆ ಹೋಗಿರುವಾಗ ಆತ್ಮಗಳ ಕುರಿತು ದೇವರು ನಮಗೆ ಕೇಳುವಾಗ ನಾನು ಯಾವ ರೀತಿಯಿಂದ ಈ ಲೋಕದಲ್ಲಿ ಜೀವಿಸುವಂತ ವ್ಯಕ್ತಿಯಾಗಿದ್ದೆನೆಂಬುದಾಗಿ ನಾವು ನೋಡುವುದಾದರೆ, ಕ್ರಿಸ್ತನ ಹೆಜ್ಜೆಯಲ್ಲಿ ನಡೆಯುವಂಥ ನಾವು, ದೇವರನ್ನು ನಂಬಿದ ನಾವು ಕ್ರಿಸ್ತನ ವಾಕ್ಯದ ಪ್ರಕಾರ ನಡೆಯುತ್ತಾ ವಾಕ್ಯದ ಅನುಸಾರವಾಗಿ ಅನೇಕ ಆತ್ಮಗಳ ಸಂಪಾದನೆ ಮಾಡಿಕೊಂಡು ದೇವರ ಬಳಿಯಲ್ಲಿ ನಾವು ಹೋಗುವಾಗ ನಾವು ಮಾಡೋ ಪ್ರತಿಯೊಂದು ಕೆಲಸ ಕಾರ್ಯಗಳು ದೇವರಿಗೆ ಒಪ್ಪಿಸುವಾಗ ಅದು ದೇವರಿಗೆ ಮೆಚ್ಚುಗೆಯಾಗಿರುವಂಥದ್ದಾಗಿದೆ. ಪ್ರಿಯರೇ, ಈ ಲೋಕದಲ್ಲಿ ನೋಡುವಾಗ ಎಲ್ಲವೂ ವ್ಯರ್ಥವಾಗಿರುವಂಥದ್ದಾಗಿದೆ. ವ್ಯರ್ಥ ವ್ಯರ್ಥ, ಸಮಸ್ತ ವ್ಯರ್ಥ, ಮನುಷ್ಯನು ಪಡುವ ಪ್ರಯಾಸವೆಲ್ಲವೂ ವ್ಯರ್ಥವಾಗಿರುತ್ತದೆ ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡುವ ಪ್ರಕಾರ ಲೋಕದಲ್ಲಿ ಜೀವಿಸುವ ಪ್ರತಿಯೊಂದು ಮನುಷ್ಯರ ಜೀವಿತವು ಅದು ವ್ಯರ್ಥವಾಗಿರುವಂಥದ್ದಾಗಿದೆ ಪ್ರಿಯರೇ. ಹಾಗಿರುವಾಗ ಲೋಕದ ಹಿಂದೆ ಬಿದ್ದು ಹೋಗದೆ, ಪಾಪದ ಹಿಂದೆ ಬಿದ್ದು ಹೋಗದೆ, ಲೋಕದ ನಡವಳಿಕೆಯ ಪ್ರಕಾರ ಜೀವನ ಮಾಡದೆ ದೇವರ ವಾಕ್ಯದ ಅನುಸಾರವಾಗಿ ನಡೆಯುತ್ತಾ ನಾವು ದೇವರ ವಾಕ್ಯದ ಮೇಲೆ ಭರವಸೆ ಬಿಟ್ಟು ಆತ್ಮಗಳ ಸಂಪಾದನೆ ಮಾಡುವಂಥ ವ್ಯಕ್ತಿಗಳು ನಾವಾಗಿರುವುದಾದರೆ ಪರಲೋಕ ರಾಜ್ಯದಲ್ಲಿ ಸರ್ವಶಕ್ತನಾದ ದೇವರು ನಮ್ಮನ್ನು ನಡೆಸುವಂತನಾಗಿದ್ದಾನೆ ಪ್ರಿಯರೇ. ಮಾರ್ಕನು ಬರೆದ ಸುವಾರ್ತೆ 8ನೇ ಅಧ್ಯಾಯ 36ನೇ ವಚನದಲ್ಲಿ ನೋಡುತ್ತೇವೆ, ಒಬ್ಬ ವ್ಯಕ್ತಿಯು ಲೋಕವನ್ನೆಲ್ಲ ಸಂಪಾದನೆ ಮಾಡಿಕೊಂಡು ತನ್ನ ಪ್ರಾಣವನ್ನು ನಷ್ಟಪಟ್ಟರೆ ಅವನಿಗೆ ಏನು ಪ್ರಯೋಜನ ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡೋ ಪ್ರಕಾರ ಆ ವ್ಯಕ್ತಿಯು ಎಷ್ಟೇ ಸಂಪಾದನೆ ಮಾಡಿಕೊಂಡರೂ ಕೂಡ ಆತನ ಪ್ರಾಣವು ಹಾರಿ ಹೋಗಿರುವಾಗ ಅವನಿಗೆ ಎಲ್ಲವೂ ವ್ಯರ್ಥವಾಗಿರುವಂಥದ್ದಾಗಿದೆ. ಅದು ಏನು ಕೂಡ ಪ್ರಯೋಜನವಾಗಿರುವಂಥದ್ದಲ್ಲಿ ಪ್ರಿಯರೇ. ಲೋಕದ ಹಿಂದೆ ಬಿದ್ದು ಹೋಗದೆ ದೇವರ ವಾಕ್ಯದ ಪ್ರಕಾರ ದೇವರ ಮೇಲೆ ಮಾತ್ರ ಭರವಸೆಯಿಂದ ಆತ್ಮಗಳ ಸಂಪಾದನೆ ಮಾಡುತ್ತಾ, ಕುಟುಂಬದ ರಕ್ಷಣೆ ಮಾಡುತ್ತಾ, ಅನೇಕ ಆತ್ಮೀಯರನ್ನು, ನಾವು ಸ್ನೇಹಿತರನ್ನು, ಅಕ್ಕಪಕ್ಕದವರನ್ನು, ಪ್ರತಿಯೊಬ್ಬರನ್ನು ರಕ್ಷಣೆಯ ಮಾರ್ಗದಲ್ಲಿ ನಡೆಸಿ ಒಂದೊಂದು ಆತ್ಮವನ್ನು ನಾವು ದೇವರ ಬಳಿಯಲ್ಲಿ ನಡೆಸುವುದಾದರೆ ನಮ್ಮ ಸರ್ವಶಕ್ತನಾದ ದೇವರು ಪರಲೋಕ ರಾಜ್ಯದಲ್ಲಿ ನಮ್ಮನ್ನು ಸೇರಿಸುವಂಥ ದೇವರಾಗಿದ್ದಾನೆ. ಒಂದು ವೇಳೆ ದೇವರಿಗೆ ವಿರುದ್ಧವಾಗಿ ಪಾಪ ಮಾಡುತ್ತಾ ಲೌಕಿಕವಾಗಿ ಜೀವಿಸುವಂಥ ವ್ಯಕ್ತಿಗಳು ನಾವಾಗಿರುವುದಾದರೆ ತಳ್ಳಲ್ಪಟ್ಟವರು, ಬಿಡಲ್ಪಟ್ಟವರು, ಅನೇಕ ರೀತಿಯ ಶಾಪಕ್ಕೆ ಗುರಿಯಾದವರಂಥವ್ರು ನಾವಾಗಿದ್ದೇವೆ ಪ್ರಿಯರೇ. ಈ ಲೋಕದಲ್ಲಿ, ಈ ಲೋಕದ ವ್ಯವಹಾರಗಳಿಗೆ, ಲೋಕದ ಮೋಸಗಳಿಗೆ, ಲೋಕದ ಆಸ್ತಿ ಅಂತಸ್ತುಗಳ ಮೇಲೆ ಹೆಚ್ಚಿದ ಮೇಲೆ ಮನಸ್ಸಿಡದೆ ದೇವರ ಮೇಲೆ ಮಾತ್ರ ಭರವಸದಿಂದ ಜೀವಿಸುವಂಥ ವ್ಯಕ್ತಿಗಳು ನಾವಾಗಿರುವುದಾದರೆ ಪರಲೋಕ ರಾಜ್ಯದಲ್ಲಿ ನಮ್ಮನ್ನು ಸೇರಿಸುವಂಥ ದೇವರಾಗಿದ್ದಾನೆ ಪ್ರಿಯರಾಗಿರುವಾಗ, ಈ ಲೋಕದಲ್ಲಿ ನಾವು ಖಾಲಿ ಕೈಯಿಂದ ಬಂದು ಖಾಲಿ ಕೈಯಿಂದ ಹೋಗದೆ ಆತ್ಮಗಳ ಸಂಪಾದನೆ ಮಾಡಿಕೊಂಡು ಪರಲೋಕ ರಾಜ್ಯದಲ್ಲಿ ದೇವರ ಬಳಿಯ ನಿತ್ಯವಾದ ರಾಜ್ಯದಲ್ಲಿ ಸೇರುವಂಥ ಮಹಾಭಾಗ್ಯದಿಂದ ಎಲ್ಲರೂ ದೇವರೊಟ್ಟಿಗೆ ನಾವು ಜೀವಿಸಬೇಕೆಂಬುದಾಗಿ ಪ್ರಾರ್ಥನೆ ಮಾಡೋಣ ಪ್ರಿಯರೇ. ಮಹೋನ್ನತನು ಸರ್ವಶಕ್ತನಾದ ದೇವ ಯೇಸುವೆ, ನಿಮಗೆ ಸ್ತೋತ್ರ ಸಲ್ಲಿಸ್ತೇನೆ ಕರ್ತನೆ ಸ್ವಾಮಿ. ಪರಿಶುದ್ಧನು ಸರ್ವಶಕ್ತಿದರು ಸತ್ಯದೇವರು, ಈ ಲೋಕದಲ್ಲಿ ನೋಡುವಾಗ ಎಲ್ಲ ವ್ಯರ್ಥವಾಗಿರುವಂಥದ್ದಾಗಿದೆ ಪ್ರಭುವ. ವ್ಯರ್ಥವಾದ ಕಾರ್ಯಗಳಲ್ಲಿ ಮನಸ್ಸಿಡದೆ, ಮೋಸ ಪ್ರಮಾಣ ಮಾಡದೆ, ಶುದ್ಧ ಹಸ್ತದಿಂದ ನಿರ್ಮಲ ಮನಸ್ಸಿನಿಂದ ನಿನ್ನನ್ನೇ ಮಾತ್ರ ಆರಾಧಿಸುತ್ತಾ ಕೊಂಡಾಡುತ್ತಾ ಅನೇಕ ಆತ್ಮಗಳ ಸಂಪಾದನೆ ಮಾಡುತ್ತಾ ನಿನ್ನ ಒಂದು ಸೇವೆಯಲ್ಲಿ ಕಾಲ ಕಳೆಯುವಂಥ ಭಾಗ್ಯ ಕೊಡು ಕರ್ತನೆ. ಈ ಲೋಕದಲ್ಲಿ ನೋಡುವಾಗ ನಮ್ಗೆ ಯಾವುದು ಬೇಕಾಗಿಲ್ಲ ಪ್ರಭುವ. ನಿನ್ನ ವಾಕ್ಯವು ಸತ್ಯವಾಗಿದೆ. ವಾಕ್ಯವನ್ನು ಅನೇಕರಿಗೆ ಪ್ರಕಟಪಡಿಸುವಂಥ ಭಾಗ್ಯ ಬಲ ಶಕ್ತಿ ಕೊಡು ದೇವರೇ. ಆತ್ಮಗಳ ಸಂಪಾದನೆ ಮಾಡುವಂಥ ಭಾಗ್ಯ ಕೊಡು ದೇವರೇ. ಆತ್ಮಗಳ ಸಂಪಾದನೆ ಮಾಡುವಂಥ ಅನೇಕ ರೀತಿಯ ಜವಾಬ್ದಾರಿ ನಮ್ಮ ಜೀವಿತದಲ್ಲಿ ಕೊಡು ಕರ್ತನೆ ಸ್ವಾಮಿ. ನಾವು ಯಾವ ರೀತಿಯಲ್ಲಿ ಪ್ರಭುವ ನಿನಗೆ ವಿರುದ್ಧ ತಪ್ಪು ಮಾಡದಂತೆ, ಪಾಪ ಮಾಡದಂತೆ, ಮೋಸ ಮಾಡದಂತೆ ನ್ಯಾಯಾನುಸಾರವಾಗಿ.